ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗ್ಗೆ ಒಂದು 10 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಏನು ಕೆಲಸ ಇಲ್ಲ. ಕೆಲಸ ಇತ್ತು ಅಂದರೆ ಔಷಧಿ ಹೊಡಿಬೇಕಾಗಿತ್ತು ನಮ್ಮ ಸೊರೆ ಗಿಡಕ್ಕೆ. ಬೆಳಗ್ಗೆ ಔಷಧಿನ ಸ್ಪ್ರೇ ಮಾಡಿ ಅದಾದಮೇಲೆ ಈಗ ಏನು ಕೆಲಸ ಇಲ್ಲ. ಕೆಲಸ ಇಲ್ದಿದ್ದ ಕಾರಣಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ. ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದಾಗ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ಮುಂಚೆ ಬಂದು ನೀವು ತೋಟದಲ್ಲಿ ಮಲಗ್ತಾ ಇದ್ರಿ ಮತ್ತು ವ್ಲಾಗು ಕೂಡ ಮಾಡ್ತಾಯಿದ್ರಿ, ಆದರೆ ಇತ್ತೀಚೆಗೆ ಯಾಕೆ ನೀವು ನೈಟ್ ಹೊತ್ತು ವ್ಲಾಗ್ ಮಾಡ್ತಾ ಇಲ್ಲ? ತುಂಬ ಚೆನ್ನಾಗಿತ್ತು ಆ ಒಂದು ವ್ಲಾಗುಗಳು. ನೀವು ಹುಣಸೆ ಮರಗಳ ಹತ್ರ ಹೋಗೋದು, ದೆವ್ವಗಳನ್ನ ಮಾತಾಡ್ಸೋಕೆ ಹೋಗೋದು, ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆದರೆ ಇತ್ತೀಚೆಗೆ ಯಾಕೆ ಮಾಡ್ತಾ ಇಲ್ಲ? ನಿಮ್ಮ ಒಂದು ಅರಮನೆಯಲ್ಲಿ ನೀವು ಮಲಗ್ತಾ ಇದ್ದೀರಾ ಇಲ್ವಾ, ದಯವಿಟ್ಟು ನಮಗೆ ತಿಳಿಸಿ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ಏನಂದರೆ ನನ್ನ ಒಂದು ಅರಮನೆ ಬಂದು ಇದೆ. ನನ್ನ ಒಂದು ಅರಮನೆ ಬಂದು ಇದು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಸರಿ ಸುಮಾರು ಒಂದು 10 ವರ್ಷಗಳ ಕಾಲ, ಸುಮಾರು ಒಂದು 10-12 ವರ್ಷ ಇರ್ಬೋದು ಬಹುಶಃ. ಸುಮಾರು ಒಂದು 10-12 ವರ್ಷ ಈ ಒಂದು ಅರಮನೆಯಲ್ಲಿ ವಾಸ ಮಾಡಿದ್ದೀನಿ. ಈ ಒಂದು ಅರಮನೆಯಲ್ಲಿ ವಾಸ ಮಾಡಿದ್ದೀನಿ. ನಮ್ಮ ಅರಮನೆ ಹೇಗಿದೆ ನೋಡಿ. ಅಂದರೆ ಕೆಳಗಡೆ ಬಂದು ಸುಮಾರು 3, 4, 5, 6, 7, 8 ಪಿಲ್ಲರ್ಗಳು ಹಾಕಿದ್ದೀನಿ. 8 ಪಿಲ್ಲರ್ಗಳಿದ್ದಾವೆ. ಅದಾದಮೇಲೆ ಟಾರ್ಪಲ್, ಇದಕ್ಕೆ ಡ್ರಿಪ್ ವೈರಂತೆ ಮತ್ತು ವೈರ್ಗಳಂತೆ ಎಲ್ಲ ಕಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಗಾಳಿ ಮಳೆ ಬಂದಾಗ ಟಾರ್ಪಲ್ ಎತ್ಕೊಂಡು ಹೋಗ್ಬಾರ್ದು ನೋಡ್ರಿ, ಅದಕ್ಕೋಸ್ಕರ. ಒಳಗಡೆ ಬಂದು ಬೆಡ್ಡು, ಸೊಳ್ಳೆ ಪರ್ದ ಇವೆಲ್ಲ ಕೂಡ ಇಟ್ಟಿದ್ರಿ. ಅಂದರೆ ಮುಂಚೆ ನಾನು ಬಂದು ಇಲ್ಲೇ ಮಲಗ್ತಾ ಇದ್ದು, ಇತ್ತೀಚೆಗೆ ಬಂದು ಮಲಗ್ತಾ ಇಲ್ಲ. ಈ ಒಂದು ನನ್ನ ಅರಮನೆ ಬಿಟ್ಟು ಸುಮಾರು ಒಂದು 7 ತಿಂಗಳಾಯಿತು ಈ ನನ್ನ ಒಂದು ಅರಮನೆ ಬಿಟ್ಟು. ಯಾಕೆ ಅಂತ ಹೇಳಿದ್ರೆ, ಅಂದರೆ ನಾನು ಸುಮಾರು ಒಂದು 10-12 ವರ್ಷ ಇದರಲ್ಲಿ ಸಂಸಾರ ಮಾಡಿದ್ದುಂಟು. ಸುಮಾರು ನೈಟ್ ಹೊತ್ತು ನಾನು ಬಂದು ಇಲ್ಲೇ ಹಾಲ್ಟ್ ಆಗ್ತಾ ಇದ್ದು, ನೈಟ್ ಹೊತ್ತು ಇಲ್ಲೇ ಬಂದು ಮಲಗ್ತಾ ಇದ್ದೆ. ಮಿಷಿನ್ ಮನೆ ಇದೆ, ಅಂದರೆ ನಿನ್ನೆ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ ನಾವು, ಮಿಷಿನ್ ಮನೆ ಇದೆ ನಮ್ಮದು, ಅದು ಬಂದು ಮೇಲಕ್ಕಿದೆ. ಆದರೆ ಬಂದು ನಮ್ಮ ಒಂದು ಕುರಿಗಳು ಮತ್ತು ಚಾಪ್ ಕಟರು ಮತ್ತು ಸ್ಟಾರ್ಟ್ರು, ಬೋರ್ವೆಲ್ ಎಲ್ಲ ಇರೋದಿಲ್ಲಿ. ಅಂದರೆ ಇಲ್ಲಿ ಮಿಷಿನ್ ಮನೆ ಇಲ್ಲ, ಅದಕ್ಕೆ ಸಿಂಪಲ್ಲಾಗಿ ಒಂದು ಗುಡಿಸ್ಲು ಹಾಕೊಂಡಿದ್ದೆ. ಅಂದರೆ ಇವಾಗ ಸುಮಾರು ಒಂದು 7 ತಿಂಗಳಾಯಿತು ನಾನು ತೋಟದಲ್ಲಿ ಮಲಗ್ತಾ ಇಲ್ಲ. ಯಾಕೆ ಅಂತ ಹಿಂದಿನ ಒಂದು ವ್ಲಾಗಲ್ಲಿ ನಿಮಗೆ ತಿಳಿಸಿದ್ದೀನಿ, ಆದರೆ ನೀವು ನೋಡಿಲ್ಲ ಅನ್ಸುತ್ತೆ ನಮ್ಮ ಸಬ್ಸ್ಕ್ರೈಬರ್ಸು. ಅಂದರೆ ನಮ್ಗೆ ಕಮೆಂಟ್ ಮಾಡಿದ್ರಲ್ಲ ಆ ಒಂದು ಸಬ್ಸ್ಕ್ರೈಬರ್ಸು ನೋಡಿಲ್ಲ ಬಹುಶಃ. ಏನಂದರೆ ಮುಂಚೆ ಬಂದು ನಾನು ಬ್ಯಾಚುಲರು, ಮದುವೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಮಲಗ್ತಾ ಇದ್ದೆ. ಈಗ ನನಗೂ ಕೂಡ ಮದುವೆ ಆಗಿದೆ, ಅದಕ್ಕೋಸ್ಕರ ಇವಾಗ ಮನೇಲಿ ಮಲಗ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಬಂದು ಮನೇಲಿ ಮಲಗ್ತಾ ಇದ್ದೀನಿ, ಇಲ್ಲಿ ಬಂದು ನಾನು ಆಲ್ಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವಾಗ ಇಲ್ಲಿ ಯಾರು ಇವಾಗ ನಾನು ಮಲಗೋದಿಲ್ಲ, ಅದಕ್ಕೋಸ್ಕರ ನೈಟ್ ಹೊತ್ತು ವ್ಲಾಗ್ ಮಾಡ್ತಾ ಇಲ್ಲ ನಿಮಗೆ ಆಲ್ಮೋಸ್ಟು. ಮೊದಲೆಲ್ಲ ಬಂದು ನೈಟು ಇಲ್ಲೇ ಹಾಲ್ಟ್ ಆಗ್ತಾ ಇದ್ದೆ. ಮತ್ತು ಯೂಟ್ಯೂಬಲ್ಲಿ ಯಾವುದೇ ರೀತಿಯಾಗಿ ನನಗೆ ಕಂಟೆಂಟ್ ಸಿಗಲಿಲ್ಲ ವ್ಲಾಗ್ ಮಾಡೋಕ್ಕೆ ಅಂತ ಹೇಳಿದ್ರೆ ಆ ಥರ ಒಂದು ವೀಡಿಯೋ ಮಾಡ್ತಾಯಿದ್ದೆ. ಹುಣಸೆ ಮರಗಳ ಹತ್ರ ಹೋಗೋದು, ಅಲ್ಲಿ ದೆವ್ವಗಳನ್ನ ಮಾತಾಡ್ಸಕ್ಕೆ ಹೋಗೋದು, <laughs> ಇದು ಎಲ್ಲ ಸಿಕ್ಕಾಪಟ್ಟೆ ಮಾಡಿದ್ದೀನಿ. ಆಲ್ಮೋಸ್ಟು ನೀವೇನಾದರೂ ನೋಡಿಲ್ಲ ಅಂದರೆ ತುಂಬ ಹಿಂದೆ ಹೋಗಬೇಕಾಗುತ್ತೆ. ತುಂಬ ಹಿಂದೆ ಹೋಗಿ ನಮ್ಮ ಚಾನಲಲ್ಲಿ ತುಂಬ ಹಿಂದೆ ಹೋಗಿ ಆ ವಿಡಿಯೋ ಇರುತ್ತೆ, ದಯವಿಟ್ಟು ಹೋಗಿ ನೋಡ್ರಿ ನೀವು ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ. ಏನಂದರೆ ಮುಂಚೆ ಬಂದು ಇದೇ ಒಂದು ಗುಡಿಸಲಲ್ಲಿ ನಾನು ಹಾಲ್ಟ್ ಆಗ್ತಾ ಇದ್ದು. ಅಂದರೆ ನಾವು ಸುಮ್ಮ ಸುಮ್ಮನೆ ಮಲಗ್ತಾ ಇರಲಿಲ್ಲ. ಏನಂದರೆ ನಮಗೆ ಫಸ್ಟ್ ಸ್ಟಾರ್ಟಿಂಗ್ ಏನಂದರೆ 24 ಅವರ್ಸ್ ಕರೆಂಟ್ ಇತ್ತು. ಆ ಒಂದು ಕಥೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ಮುಂಚೆ ಬಂದು ಇಲ್ಲೇ ಮಲಗ್ತಾ ಇದ್ದು, ಸುಮ್ಮ ಸುಮ್ಮನೆ ಮಲಗ್ತಾ ಇರಲಿಲ್ಲ. ನಮಗೆ 24 ಅವರ್ಸ್ ಕರೆಂಟ್ ಇತ್ತು. ಆ 24 ಅವರ್ಸ್ ಕರೆಂಟ್ ಹೋಗಿ ನಮಗೆ ಶಿಫ್ಟ್ ಬಂತು. ಆ ಒಂದು ಶಿಫ್ಟ್ ಬಂದಮೇಲೆ ಸರಿ ನೈಟ್ ಹೊತ್ತು ತೋಟಕ್ಕೆ ನೀರು ಹಾಯಿಸ್ಬೇಕು. ಅಂದರೆ ನಿದ್ದೆ ಕೆಟ್ಟಾದರೂ ನಾವು ತೋಟಕ್ಕೆ ನೀರು ಹಾಯಿಸಿದ್ರೆ ನಮ್ಮ ತೋಟ ಬೆಸ್ಟ್, ಯಾವುದೇ ರೀತಿಯಾಗಿ ಏನು ತೊಂದರೆ ಇರೋದಿಲ್ಲ. ನಾವೇನನ್ನ ನಿದ್ದೆ ಮಾಡ್ಕೊಂಡಿದ್ರೆ ತೋಟ ಬಂದು ಒಣಗೋದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸಂಪ್ ಮಾಡೋಕ್ಕಿಂತ ಮುಂಚೆ ನಾವು ಡೈರೆಕ್ಟಾಗಿ ಡ್ರಿಪ್ಗೆ ಹಾಕ್ಸ್ತಾ ಇದ್ದು. ಅದಕ್ಕೋಸ್ಕರ ನೈಟ್ ಆ್ಯಂಡ್ ಡೇ ನಾವು ಕಾವಲಿದ್ದು ನಾವು ತೋಟಕ್ಕೆ ನೀರು ಹಾಯಿಸ್ಬೇಕಾಗಿತ್ತು. ಅದಾದಮೇಲೆ ಹೋಗಿ ಬರೋದು ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಫಸ್ಟು ತೋಟದಲ್ಲೇ ಮಲ್ಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಏನಂತ ಹೇಳಿದ್ರೆ ಈ ರೀತಿಯಾಗಿ ಯಾವುದೇ ರೀತಿಯಾಗಿ ಒಂದು ಗುಡಿಸ್ಲು ಹಾಕೊಂಡಿರಲಿಲ್ಲ, ಬಂದು ನೆಲದಲ್ಲೇ ಮಲ್ಕೊತಾ ಇದ್ದೆ. ನೆಲದಲ್ಲಿ ಮಲ್ಕೊಳೋದು ಕಾರಣ ನೆಲದಲ್ಲೇ ಮಲ್ಕೊತಾ ಇದ್ದೆ. ಒಂದೊಂದು ಟೈಮು ಮಳೆ ಬಂದ್ಬಿಡೋದು ನೈಟ್ ಹೊತ್ತು. ಆಗ ನೈಟ್ ಹೊತ್ತು ಮಳೆ ಬಂದಿದ್ರೆ ಆ ಮಳೆಯಲ್ಲೇ ನಿಂತ್ಕೊಂಡು ಮನೆಗೆ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಪಿಲ್ಲರ್ಗಳಾಕಿ ಕಲ್ಲುಗಳಾಕಿ ಒಂದು ಗುಡಿಸ್ಲನ್ನ ನಾನು ಮಾಡಿಕೊಂಡೆ. ಈ ರೀತಿಯಾಗಿ ಗುಡಿಸ್ಲನ್ನ ಮಾಡ್ಕೊಂಡಾಗ ತುಂಬ ಬೆಸ್ಟ್ ಇತ್ತು. ಯಾಕಂತ ಹೇಳಿದ್ರೆ ಮಳೆ ಬಂದರೆ ನೆನೆಯೋದಿಲ್ಲ, ಮತ್ತು ಹುಳ ಉಟ್ರೆ ಅಂದರೆ ಇವಾಗ ನೈಟ್ ಹೊತ್ತು ಹುಳ ಉಟ್ರೆ ಸಂಚಾರ ಮಾಡೋದು ಜಾಸ್ತಿ, ನೈಟ್ ಹೊತ್ತು ಓಡಾಡೋದು ಜಾಸ್ತಿ, ಹಾವುಗಳು ಚೇಳುಗಳು ಇವೆಲ್ಲ. ಅದಕ್ಕೋಸ್ಕರ ಏನಂತಂದರೆ ಅಷ್ಟು ಒಂದು ಪಿಲ್ಲರ್ ಹಾಕಿ ಒಂದು ಗುಡಿಸಲನ್ನ ಕಟ್ಕೊಂಡೆ, ಇದರಲ್ಲಿ ವಾಸ ಮಾಡ್ತಾ ಇದ್ದೆ. ಮತ್ತು ತೋಟಕ್ಕೆ ನೀರು ಹಾಯಿಸೋದು ಈ ರೀತಿಯಾಗಿ ಮಾಡ್ಕೊತಾ ಇದ್ರಿ. ಮತ್ತು ಇಲ್ಲಿ ಮಲ್ಗೋ ಒಂದು ಉದ್ದೇಶ ಏನಂತ ಹೇಳಿದ್ರೆ ತುಂಬ ಒಂದು ಬೆಲೆ ಬಾಳೋ ಒಂದು ವಸ್ತುಗಳಂತೂ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಕುರಿ ಬೋನ್ ಆಗಿರ್ಬೋದು, ಬೋನ್ ಯಾರು ಹೊತ್ಕೊಂಡು ಹೋಗೋಕ್ಕಾಗೋದಿಲ್ಲ ಸರ್ವೇ ಸಾಮಾನ್ಯವಾಗಿ. ಕುರಿಗಳಿದ್ದಾವೆ, ಮತ್ತು ಬೋರು, ಕೇಬಲು, ಸ್ಟಾರ್ಟ್ರು ಇವೆಲ್ಲ ಐಟಮ್ಗಳು ಮತ್ತು ಚಾಪ್ ಕಟ್ಟೋರು ಎಲ್ಲ ಇಲ್ಲೇ ಇದ್ದಾವೆ. ಇಷ್ಟು ಒಂದು ಬೆಲೆ ಬಾಳೋ ಒಂದು ಐಟಮ್ಗಳು ಇರೋ ಒಂದು ಕಾರಣ ನಾನು ಬಂದು ಇಲ್ಲೇ ಹಾಲ್ಟ್ ಆಗ್ತಾ ಇದ್ದೆ. ಆವಾಗ ಬಂದು ನೈಟ್ ಹೊತ್ತು ವಿಡಿಯೋ ಮಾಡ್ತಾ ಇದ್ದೆ. ಅದೊಂದು ತುಂಬಾ ಚೆನ್ನಾಗಿತ್ತು. ಏನಂದರೆ ಇಲ್ಲಿ ಮಲಗೋ ಒಂದು ಸುಖ, ಇಲ್ಲಿರೋ ಒಂದು ನೆಮ್ಮದಿ 5 ಸ್ಟಾರ್ ಹೋಟ್ಲಲ್ಲೂ ಕೂಡ ಸಿಗೋದಿಲ್ಲ ಕಣ್ರಿ. ಯಾಕೆ ಗೊತ್ತಾ, ನನಗೆ ಸಿಕ್ಕಾಪಟ್ಟೆ ಒಂದು ಅನುಭವ ಆಗಿದೆ. ಇಲ್ಲಂತ ಸಿಕ್ಕಾಪಟ್ಟೆ ನಾನು ಎಂಜಾಯ್ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಖುಷಿ ಇತ್ತು. ಏನಪ್ಪ ಎಂಜಾಯ್ ಅಂತ ಹೇಳಿದ್ರೆ, ನೈಟ್ ಹೊತ್ತು ಬಂದು ಮಲಗಿದ್ದೀವಿ ಅಂತ ಹೇಳಿದ್ರೆ ಬೆಳಕಾಗೋವರೆಗೂ ಕೂಡ ಎದ್ದೊಳ್ತಾರಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ತಂಪಾಗಿರೋದು. ಈ ಕಡೆ ಮರ ಆಗಿರ್ಬೋದು, ಗಾಳಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾ ಇತ್ತು. ಯಾವುದೇ ರೀತಿಯಾಗಿ ಡಿಸ್ಟರ್ಬಿಂಗ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಆದರೆ ಊರೊಳಗಡೆ ಮನೆ ಇದ್ರೆ ನಾಯಿಗಳು ಬೊಗಳೋದು, ಮತ್ತು ಅವ್ರಿವ್ರು ಗಲಾಟೆ, ಅದು ಇದು ಸೌಂಡು. ಇವಾಗ ಸಮ್ಮರ್ ಸೀಸನ್ನು ನೀವೇ ನೋಡ್ತಾ ಇದ್ದೀರಾ, ಫ್ಯಾನ್ ಒಂದು ಓಡ್ತಾ ಇದ್ರೆ ಪರವಾಗಿಲ್ಲ, ಅಥವಾ ಫ್ಯಾನ್ ಏನಾನ ಕರೆಂಟ್ ಹೋಗಿದೆ ಅಂತ ಹೇಳಿದ್ರೆ ಇರೋಕ್ಕಾಗೋದಿಲ್ಲ ಮನೆಯಲ್ಲಿ. ಆದರೆ ಇಲ್ಲ ಹಂಗಿಲ್ಲ, ತಂಪಾದ ಗಾಳಿ ಬೀಸೋದು ತುಂಬಾ ಚೆನ್ನಾಗಿರ್ತಾ ಇತ್ತು. ಅದರಲ್ಲೂ ಏನಂತ ಹೇಳಿದ್ರೆ ರಾತ್ರಿ ಹೊತ್ತು ನೈಟ್ ಟೈಮ್ ಬಂದು ಕೋಳ್ನರಿಗಳು ಮತ್ತು ನವಿಲುಗಳು ಇವೆಲ್ಲ ಕೂಗೋದು ತುಂಬಾ ಚೆನ್ನಾಗಿತ್ತು. ಈ ಒಂದು ಲೈಫ್ನ ನಾನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದೀನಿ ಇವತ್ತಿನ ದಿನ. ಅಂದರೆ ಇಲ್ಲಿರೋ ಒಂದು ಮಜಾ 5 ಸ್ಟಾರ್ ಹೋಟ್ಲಲ್ಲೂ ಕೂಡ ಸಿಗೋದಿಲ್ಲ ಕಣ್ರಿ. 1 ಕೋಟಿ ರೂಪಾಯಿ ಕೊಟ್ರು ಕೂಡ, 1 ಕೋಟಿ ಅಲ್ಲ 10 ಕೋಟಿ ಖರ್ಚು ಮಾಡಿ ನಾವು ಮನೆ ಕಟ್ಸಿದ್ರು ಕೂಡ ಇಲ್ಲಿರೋ ಒಂದು ಸುಖ, ಇಲ್ಲಿರೋ ಒಂದು ನೆಮ್ಮದಿ, ಇಲ್ಲಿರೋ ಒಂದು ಮಜಾ ಲೈಫಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ ಕಣ್ರಿ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೆ ನಾನು. ಆದರೆ ಇವಾಗೆಲ್ಲ ಮಿಸ್ ಆಗೋಯ್ತದಲ್ಲ. ಮ್ಯಾರೇಜ್ ಆಗಿದೆ, ಸರಿ ನಾನು ಮನೇಲಿ ಮಲಗಕ್ಕೆ ಸ್ಟಾರ್ಟ್ ಆಯಿತು. ಸರಿ, ಈ ಕಡೆ ತೋಟದಲ್ಲಿ ನಾನು ಮಲಗ್ತಾ ಇಲ್ಲ. ಏನಂದರೆ ಆ ಒಂದು ಲೈಫ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಮಜಾ ಇತ್ತು. ಅದರಲ್ಲೂ ಏನಂತ ಹೇಳಿದ್ರೆ ಬೆಳಗ್ಗೆ ಹೊತ್ತು ನಮ್ಮನ್ನು ಎಬ್ರಿಸೋರು ಯಾರೂ ಇಲ್ಲ. ಬೆಳಗ್ಗೆ ಹೊತ್ತು ನಮ್ಮನ್ನು ಎಬ್ರಿಸೋರು ಯಾರೂ ಇಲ್ಲ. ಎಬ್ರಿಸೋರು ಯಾರು ಅಂತ ಹೇಳಿದ್ರೆ ಪಕ್ಷಿಗಳು, ಒಂದು ಚಿಲಿಪಿಲಿ, ಮತ್ತು ನವಿಲುಗಳು, ಮತ್ತು ಈ ಕೋಳ್ನರಿಗಳು, ಈ ಥರ ಒಂದು ಚಿಲಿಪಿಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಮಜಾ ಮಾಡಿದ್ದೆ, ಸಿಕ್ಕಾಪಟ್ಟೆ ಆ ಒಂದು ಲೈಫ್ನ ಮಜಾ ಮಾಡಿದ್ದೆ. ಆ ಮಜಾ ಎಲ್ಲ ಇವಾಗ ಇಲ್ಲ ಲೈಫಲ್ಲಿ. <laughs> ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ನಮ್ಮ ಒಂದು ಅರಮನೆಯಲ್ಲಿ ವಾಸ ಮಾಡ್ತಾ ಇದ್ದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಒಂದು ಲೈಫ್ ಮತ್ತೆ ಬರೋದಿಲ್ಲ. ಆ ಥರ ಒಂದು ಲೈಫು ಸಿಗೋದೂ ಇಲ್ಲ. ಯಾಕಂತೇಳಿದ್ರೆ ಒಂದು ಆಚೆ ಕಡೆ ಇರೋ ಒಂದು ವಾತಾವರಣ, ತೋಟಗಳಲ್ಲಿರೋ ಒಂದು ವಾತಾವರಣ ಇನ್ನೆಲ್ಲೂ ಸಿಗೋದಿಲ್ಲ. ಅಷ್ಟೇ ಚೆನ್ನಾಗಿತ್ತು. ಬೆಳಗ್ಗೆ ಎದ್ರೆ ಮನುಷ್ಯರ ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ, ಮನುಷ್ಯರ ಮುಖ ನೋಡೋಂಗಿಲ್ಲ. ಅಲ್ಲೂ ಇಲ್ಲೂ ಗಿಡ ಮರ, ಕಳ್ಳಿ ಬಳ್ಳಿ, ಪಕ್ಷಿಗಳು, ನವಿಲುಗಳು, ಮೊಲಗಳು, ಈ ರೀತಿಯಾಗಿ ಎಲ್ಲ ನಮಗೆ ಕಾಣಿಸಕ್ಕೆ ಸಿಗೋದು. ಆದರೆ ಇವಾಗ ಎಲ್ಲಿ ಸಿಗುತ್ತೆ? ಮನೆಯಲ್ಲಿ, ಮನೆಗಳಲ್ಲಿ ಸಿಗೋದಿಲ್ಲ, ಚಾನ್ಸೇ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಸುಮಾರು ಇಲ್ಲಿ ಮಲಗ್ತಾ ಇದ್ದೆ. ಫಸ್ಟ್ ಸ್ಟಾರ್ಟಿಂಗ್ ಬಂದು ನಮ್ಮದು ಒಂದು ಮನೆ ಇದ್ದಿದ್ದು, ಅದರಲ್ಲಿ ಪಕ್ಕದಲ್ಲಿ ಇನ್ನೊಂದು ಮನೆ ಬಂತು, ಇನ್ನೊಂದು ಮನೆ ರೆಂಟಿಗೆ ಬಂತು. ಅದು ಕೂಡ ಪರ್ಚೇಸ್ ಮಾಡಿದೆ. ಸುಮಾರು ಒಂದು 8 ಲಕ್ಷ ರೂಪಾಯಿ ಕೊಟ್ಟು ಆ ಮನೆ ತಗೊಂಡೆ. ಆ ಮನೆ ತಗೊಂಡು ಒಂದೇ ಒಂದು ದಿನ ನಾನು ಮಲಗಿಲ್ಲ. ಅಂದರೆ ಇನ್ನೊಂದು ಪಕ್ಕದಲ್ಲಿ ಮನೆ ಇರೋ ತಗೊಂಡು ಆ ಮನೆಯಲ್ಲಿ ಒಂದೇ ಒಂದು ದಿನ ನಾನು ಮಲಗಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ಮಲಗ್ತಾ ಇದ್ದೆ. ಇಲ್ಲಿರೋ ಒಂದು ಈ ನನ್ನ ಮದುವೆ ಆದ್ಮೇಲೆ ನಾನು ಮನೇಲಿ ಮಲಗ್ತಾ ಇರೋದು. ಮದುವೆ ಆಗಿದ ಮುಂಚೆ ನಾನು ಇಲ್ಲೇ ಮಲಗ್ತಾ ಇದ್ದೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಲೈಫು. ಆದರೆ ಆ ಒಂದು ಮನೆ ತಗೊಂಡು ಸುಮಾರು ಒಂದು 8 ಲಕ್ಷ ಕೊಟ್ಟು ಮನೆ ತಗೊಂಡೆ. ಆದರೆ ಒಂದಿನನೂ ಕೂಡ ಆ ಮನೇಲಿ ಮಲಗಿರಲಿಲ್ಲ. ನಾನು ಮದುವೆ ಆದಮೇಲೆ ನಾನು ಮಲಗಿದ್ದು. ಅಷ್ಟು ಚೆನ್ನಾಗಿತ್ತು ನನಗೆ. ಇಲ್ಲಿ ಮಲಗಿ ಮಲಗಿ ಎಲ್ಲಾದರೂ ನಾನು ಊರುಗಳಿಗೆ ಹೋದರೆ ಅಥವಾ ಟ್ರಿಪ್ಪುಗಳಿಗೆ ಹೋದರೆ ಅಥವಾ ನಾನು ಏನನ್ನ ಮನೇಲಿ ಮಲಗೋ ಒಂದು ಟೈಮ್ ಬಂದರೆ ಅಥವಾ ಮನೇಲಿ ಯಾರಾದರೂ ಎಲ್ಲಾರು ಟೂರ್ ಎಲ್ಲಾನು ಹೋಗಿದ್ರೆ ನಾನು ಮನೇಲಿ ಒಬ್ರು ಮಲಗಬೇಕಂತ ಹೇಳಿದ್ರೆ ನಾನು ಮನೇಲಿ ಮಲಗಿದ್ದೇನೆ ಅಂತಾರೆ ನಿದ್ದೆ ಬರ್ತಾ ಇರಲಿಲ್ಲ ನಂಗೆ ಮೊದಲು. ಇಲ್ಲೇ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೆ. ಅದರಲ್ಲೂ ಏನಂತ ಹೇಳಿದ್ರೆ ನೈಟ್ ಹೊತ್ತು ಒಂದು ದೆವ್ವಗಳು ನೋಡೋಕ್ಕೆ ಸಿಗೋದು ಅವಾಗವಾಗ. ಅದು ಅಪರೂಪದಲ್ಲಿ ಅಪರೂಪ. ಸುಮಾರು ನಾನು ಇಲ್ಲಿ ಒಂದು 12 ವರ್ಷ ವಾಸ ಮಾಡಿರೋದ್ರಲ್ಲಿ ಸುಮಾರು ಒಂದು 4-5 ಸರಿ, ಬಹುಶಃ ಒಂದು 4-5 ಸರಿ ದೆವ್ವಗಳು ನೋಡಿದ್ದೀನಿ. ಅದಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದೀನಿ. ಏನಂದರೆ ಅವುಗಳನ್ನ ಮಾತಾಡ್ಸೋಕೆ ನಾವು ಎಷ್ಟೋ ಮುಂದೋಗಿದ್ದೀವಿ, ಆದರೆ ಅವು ನಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಚಾನ್ಸ್ ಸಿಗಲಿಲ್ಲ. ಅವು ಕೋಪ್ರೇಟ್ ಮಾಡಿಲ್ಲ ನನಗೆ. ಆಲ್ಮೋಸ್ಟ್ ದೆವ್ವಗಳನ್ನಂತೂ ಸಿಕ್ಕಾಪಟ್ಟೆ ನೋಡಿದ್ದೀನಿ, ಒಂದು 5-6 ದೆವ್ವಗಳು ನೋಡಿದ್ದೀನಿ. ಆದರೆ ನನಗೆ ಯಾವುದೇ ರೀತಿಯಾಗಿ ಅವು ಕೋಪ್ರೇಟ್ ಮಾಡಿಲ್ಲ. ಹಾಗೆ ತಿಳ್ಕೊಬೋದು, ಏನಪ್ಪ ದೆವ್ವಗಳನ್ನ ಮಾತಾಡ್ಸೋಕೆ ಹೋಗಿದ್ದಾನಂದರೆ ಇವನ್ ಎಂಥ ಅವನು ಇರ್ಬೋದು, ಇವನ್ಗೇನು ಭಯ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ? ಅಂದರೆ ಭಯ ಇರಬೇಕು, ಆದರೆ ಭಯನೇ ಜೀವನ ಆಗಬಾರ್ದು. ನಮಗೆ ಆಲ್ಮೋಸ್ಟ್ ಏನಂದರೆ ತೋಟದಲ್ಲೇ ಅಲ್ಲ, ಮಶಾಣದಲ್ಲಿ ಬಿಟ್ಟರು ಕೂಡ ನಾವು ಆರಾಮಾಗಿ ಮಲ್ಬಿಟ್ಟು ಬರ್ತಿದ್ವಿ. ಯಾವುದೇ ರೀತಿಯಾಗಿ ನಮಗೆ ಭಯ ಇಲ್ಲ. ಆ ಒಂದು ಭಯನ ನಾವು ಗೆದ್ದಿದ್ದೀವಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ದೆವ್ವಗಳು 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 ಅಂತಾರೆ. ದೆವ್ವಗಳು ಕಂಡ್ರೆ ಸಿಕ್ಕಾಪಟ್ಟೆ ಜನ ಭಯ ಪಡೋರ್ನ ನಾವು ನೋಡಿದ್ದೀವಿ. ಆದರೆ ದೆವ್ವಗಳು ಏನು ಮಾಡುತ್ತೆ ಅವು? ಆಲ್ಮೋಸ್ಟು ನಮ್ಮಂಗೆ ಮನುಷ್ಯ ಆಗಿ ಆ ಆಸೆ ಇದಿಲ್ದಿರ ಇನ್ನೂ ಒಂದು ಆಯಸ್ಸಿದ್ದು ಅಲ್ಲಿ ಇಲ್ಲಿ ಹುಣಸೆ ಮರಗಳಲ್ಲಿ, ನುಗ್ಗೆಕಾಯಿ ಮರಗಳಲ್ಲಿ ವಾಸ ಮಾಡ್ಕೊಂಡಿರುತ್ತೆ. ಏನು ಮಾಡುತ್ತೆ ಅವು? ಆಲ್ಮೋಸ್ಟ್ ಅವು ಪಾಪ ಅವರು ಕೂಡ ನಮ್ಮಂಗೆ ಮನುಷ್ಯರೇ. ಆದರೆ ಅವರೊಂದು ಆಸೆ ಈಡೇರಿರಲ್ಲ. ಆ ಒಂದು ಆಸೆ ಈಡೇರೋವರೆಗೂ ದೆವ್ವಗಳಾಗಿ ಅಲಿತಾ ಇರುತ್ತೆ. ಮತ್ತು ಆಯಸ್ಸು ಮುಗ್ದಿರಲ್ಲ. ಈ ನೇಣು ಹಾಕೊಳೋದು, ಪಾಲಿಡಾಲ್ ಕುಡಿ ಸಾಯೋದು, ಅಥವಾ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಸಾಯೋದು, ಈ ರೀತಿಯಾಗಿ ಆದವ್ರನ್ನ ದೇವರು ಅಷ್ಟು ಬೇಗ ಕರ್ಕೊಳೋದಿಲ್ಲ. ಅವ್ರನ್ನ ದೇವರು ಬಂದು ಅಷ್ಟು ಬೇಗ ಅವ್ರನ್ನ ಕರ್ಕೊಳೋದಿಲ್ಲ. ಏನಂದರೆ ಆಯಸ್ ಮುಗಿಯೋವರೆಗೂ ಅಲ್ಲಿ ಇಲ್ಲಿ ಅಲ್ಲಿ ಹೋಗೋ ಅಂತ ಬಿಟ್ಬಿಡ್ತಾರೆ ದೇವ್ರುಗಳು ಕೂಡ. ಆವಾಗ ಅವು ದೆವ್ವಗಳಾಗಿ ಅಲಿತಾ ಇರುತ್ತೆ. ಏನಂದರೆ ಅವುಗಳಿಗೆ ನಾವು ಯಾವುದೋ ರೀತಿಯಾಗಿ ನಾವು ತೊಂದರೆ ಕೊಟ್ಟಿಲ್ಲ, ಅವ್ರಿಗೆ ನಾವು ತೊಂದರೆ ಕೊಟ್ಟಿಲ್ಲ, ಅವು ಬಂದು ನನಗೆ ಯಾವುದೇ ರೀತಿಯಾಗಿ ತೊಂದರೆ ಕೊಟ್ಟಿಲ್ಲ. ಅವುಗಳನ್ನ ನೋಡ್ದಂಗೆ ನಾನು ನೋಡ್ಕೊಂಡೇ ಇರ್ತೀನಿ ಅಥವಾ ಮಾತಾಡ್ಸೋಕೆ ಮುಂದೋಗಿದ್ದೀನಿ. ಆದರೆ ಅವುಗಳು ನನ್ನ ಜೊತೆ ಮಾತಾಡೋದಕ್ಕೆ ತಯಾರಾಗಿರಲಿಲ್ಲ, ಕೋಪ್ರೇಟ್ ಮಾಡಿಲ್ಲ. ಅದೊಂದು ಆಸೆ ಇತ್ತು ನನಗೆ, ಏನಂದರೆ ದೆವ್ವಗಳನ್ನ ಯಾವುದಾದ್ರೂ ನಾನು ಮಾತಾಡಿಸ್ಬೇಕು, ಅವು ಹೆಂಗೆ ಸತ್ತದ್ವು, ಏನಾಯಿತು, ಏನು ಇಲ್ಲ, ಅದು ಎಲ್ಲ ವಿಚಾರಿಸ್ಬೇಕು, ಅದನ್ನೊಂದು ವೀಡಿಯೋ ಮಾಡಬೇಕು, ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ನನಗಂತೂ ಸಿಕ್ಕಾಪಟ್ಟೆ ಒಂದು ಆಸೆ ಇತ್ತು. ಸಿಕ್ಕಾಪಟ್ಟೆ ಒಂದು ಪ್ರಯತ್ನ ಮಾಡಿದೆ. ಆದರೆ ಯಾವುದೂ ಕೂಡ ನನಗೆ ಕೋಪ್ರೇಟ್ ಮಾಡಿಲ್ಲ. ಯಾವುದೂ ಕೂಡ ನನಗೆ ಕ್ಯಾಮ್ರಾ ಎತ್ಕೊಂಡು ಹೋದಾಗ ನನಗೆ ಕ್ಯಾಮ್ರಾಗೆ ಕಣ್ಣು ಕಾಣಿಸ್ಲಿಲ್ಲ. ಅವು ಕೋಪ್ರೇಟ್ ಮಾಡಿಲ್ಲ. ಅವು ಏನೋ ಕೋಪ್ರೇಟ್ ಮಾಡಿದರೆ ಖಂಡಿತ ಒಂದು ವ್ಲಾಗ್ ಮಾಡ್ತಾಯಿದ್ದೆ, ಖಂಡಿತ ಹೋಗಿ ಒಂದು ವ್ಲಾಗ್ ಮಾಡ್ತಾಯಿದ್ದೆ. ಇವತ್ತೇನು ಕುತ್ಕೊಂಡಿದ್ದೀನಿ ಅದೇ ರೀತಿಯಾಗಿ ಅವಕ್ಕೂ ಒಂದು ಚೇರ್ ಹಾಕಿ ಆರಾಮಾಗಿ ಕುಳಿಸಿ ಮಾತಾಡ್ತಾ ಇದ್ದೆ. ಅಷ್ಟು ಚೆನ್ನಾಗಿತ್ತು. ಆದರೆ ಯಾವುದೇ ರೀತಿಯಾಗಿ ನನಗೆ ಅವು ಕೋಪ್ರೇಟ್ ಮಾಡಿಲ್ಲ ದೆವ್ವಗಳು ಬಂದು. ಏನು ಮಾಡೋಕ್ಕಾಗುತ್ತೆ ಅಲ್ವಾ? <laughs> ಆ ರೀತಿಯಾಗಿತ್ತು. ಅಂದರೆ ನಮ್ಮ ಒಂದು ಇಲ್ಲಿ ಮಲಗೋ ಒಂದು ಮಜಾ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆದರೆ ಇವಾಗೆಲ್ಲ ಆ ಲೈಫ್ ಬಿಟ್ಟಾಕ್ರಿ, <laughs> ಏನಂದರೆ ಮತ್ತೆ ಲೈಫ್ ಬರೋದಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇಲ್ಲಿ ಮಲಗೋ ಒಂದು ವಾತಾವರಣ ನೋಡ್ತಾ ಇರ್ಬೋದು. ಗಿಡ ಮರ ಕಳ್ಳಿ ಬಳ್ಳಿ, ಒಳ್ಳೆ ವಾತಾವರಣ, ಒಳ್ಳೆ ಮರಗಳು, ಸಿಕ್ಕಾಪಟ್ಟೆ ಒಂದು ಚೆನ್ನಾಗಿತ್ತು ಆ ಒಂದು ಲೈಫ್ ಅಂತಲೇ ಹೇಳ್ಬೋದು. ಈ ಒಂದು ವಾತಾವರಣದಲ್ಲಿ ಮಲ್ಗಕ್ಕೆ ಯಾರಿಗಿಷ್ಟ ಆಗೋದಿಲ್ಲ ಹೇಳ್ರಿ? ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈ ಒಂದು ವಾತಾವರಣದಲ್ಲಿ ನೈಟ್ ಹೊತ್ತು ಮಲಗೋದು ಸಿಕ್ಕಾಪಟ್ಟೆ ನಮಗಂತೂ ಖುಷಿ ವಿಷಯ, ಮತ್ತು ಮಜಾನೂ ಕೂಡ ಇತ್ತು. ಅದರಲ್ಲೂ ಏನಪ್ಪ ಅಂದರೆ ಮಳೆ ಬಿತ್ತಾ ಇದ್ದಾಗ ಜಡಿಗಳೇನೋ ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಳೆ ಬಿದ್ದು ನಿಂತೋದ್ರೂ ಕೂಡ ಈ ಮರದ ಮೇಲೆ ಏನಿರುತ್ತೆ ಹನಿಗಳು ಅವೆಲ್ಲ ತೊಟ್ಟಿಕ್ತಾ ಇತ್ತು. ಆ ಒಂದು ತೊಟ್ಟಿಕ್ಕ ಒಂದು ಸೌಂಡು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಆ ಒಂದು ಮಜಾ. ಆದರೆ ಆ ಒಂದು ಮಜಾ ಮತ್ತೆ ಲೈಫಲ್ಲಿ ಬರೋದಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ ಈ ಒಂದು ಅರಮನೆಯಲ್ಲಿ ಮಲಗಿ.
ಸಿಕ್ಕಾಪಟ್ಟೆ ಆ ಒಂದು ಲೈಫ್ನ ಮಜಾ ಮಾಡಿದ್ದೀನಿ. ಮತ್ತು ಆ ಲೈಫು ಯಾಕೆ ನಾನು ಇವಾಗ ನೈಟ್ ಹೊತ್ತು ವ್ಲಾಗ್ ಮಾಡ್ತಾ ಇಲ್ಲ ಅಂತ ಒಂದು ಕಾರಣ ಕೊಟ್ಟಿದ್ದೀನಿ. ಅದನ್ನು ನೋಡಿದವರು ಕೆಲವೊಬ್ಬರು ನಮ್ಮ ಫ್ಯಾಮಿಲಿನಲ್ಲಿ ಸಿಕ್ಕಾಪಟ್ಟೆ ಒಂದು ಇದು ಮಾಡಿದವರು ಉಂಟು. ಏನಪ್ಪ ರಾತ್ರಿ ಹೊತ್ತು ಹೋಗಿ ಅಲ್ಲಿ ಮಲ್ಕೊಳೋದು ಹೇಳ್ತೀರ, ಇವನು ಏನೇನೋ ದೆವ್ವಗಳನ್ನ ಮಾತಾಡ್ಸಕ್ಕೆ ಹೋಗೋದಂತೆ, ಈ ರೀತಿಯಾಗಿ ಮಾಡ್ತಾನೆ ಆ ರೀತಿಯಾಗಿ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ಒಂದು ಇದಾಯ್ತಾಯಿತ್ತು. ಓಕೆ, ಅಂದರೆ ನಾನು ಯಾವುದಕ್ಕೂ ಕೂಡ ದಿಗಿಲು ಬೀಳ್ತಾರಿಲ್ಲ, ಪ್ರತಿಯೊಂದಕ್ಕೂ ಕೂಡ ಒಂಥರ ಧೈರ್ಯ ಜಾಸ್ತಿ. ಎಲ್ಲಿ ಬಿಟ್ರೂ ಹೋಗ್ತಾ ಇದ್ದೆ, ನಮ್ಮ ತೋಟದಲ್ಲೇ ಅಲ್ಲ, ಎಲ್ಲಿ ಬಿಟ್ಟರು ಕೂಡ ಹೋಗ್ತಾ ಇದ್ರಿ, ಎಲ್ಲಿ ಬಿಟ್ರೂ ಬರ್ತಾ ಇದ್ರಿ. ಮಶಾಣಗಳಲ್ಲೂ ಕೂಡ ಮಲ್ಗಿ ಬರ್ತಾ, ಮಶಾಣದಲ್ಲೂ ಕೂಡ ಬೇಕಾದ್ರೂ ಮಲ್ಗಿದ್ ಬರ್ತೀವಿ. ಅಷ್ಟೊಂದು ಇದು ಚೆನ್ನಾಗಿದೆ ನಮಗೆ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ. ಆದರೆ ನಮಗೆ ಒಂದು ಆಸೆ ಇತ್ತು ಲೈಫಲ್ಲಿ, ದೆವ್ವಗಳನ್ನ ಒಂದು ಇಂಟರ್ವ್ಯೂ ಮಾಡ್ಬೇಕು ನಾನು ಯೂಟ್ಯೂಬರ್ ಆಗಿ, ನಾನೊಬ್ಬ ಯೂಟ್ಯೂಬರ್ ಆಗಿ ದೆವ್ವಗಳನ್ನ ಇಂಟರ್ವ್ಯೂ ಮಾಡಬೇಕು, ಅವು ಪಕ್ಕದಲ್ಲಿ ಕುತ್ಕೊಂಡು ಅವು ಕಷ್ಟ ಸುಖ ಕೇಳಬೇಕು, ಆ ದೆವ್ವಗಳೇನೋ ಊಟ ಮಾಡುತ್ತಾ ಬಿಡುತ್ತಾ, ಯಾಕೆ ಸತ್ತದ್ವು, ಅವು ಆತ್ಮ ಹೆಂಗಲಿಯುತ್ತೆ, ಅವಕ್ಕೆ ಊಟ ಏನು, ಆಹಾರ ಏನು, ಇದನ್ನೆಲ್ಲ ತಿಳ್ಕೊಬೇಕಂತ ಒಂದು ಆಸೆ ಇತ್ತು. ಆದರೆ ನನಗೆ ಯಾವುದೇ ರೀತಿಯಾಗಿ ಒಂದು ದೆವ್ವ ಕೂಡ ಕೋಪ್ರೇಟ್ ಮಾಡಿಲ್ಲ. ಅದು ಕೋಪ್ರೇಟ್ ಮಾಡಿದರೆ ತುಂಬಾ ಚೆನ್ನಾಗಿತ್ತು, ಆದರೆ ಕೋಪ್ರೇಟ್ ಮಾಡಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಓಕೆ, ಲೈಫಲ್ಲಿ ತನ್ನಷ್ಟಕ್ಕೆ ತಾನೇ ಸಿಗಬೇಕು ಪ್ರತಿಯೊಂದು. ಆ ಥರ ಒಂದು ಅವಕಾಶ ಸಿಕ್ಕಿದ್ರೆ ನಮಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇವತ್ತಿಗೂ ಕೂಡ ಯಾವ ಯೂಟ್ಯೂಬರು ಕೂಡ ಮಾಡಿಲ್ಲ ಆ ಥರ ದೆವ್ವಗಳನ್ನ ಇಂಟರ್ವ್ಯೂ ಮಾಡಿರೋದು ಅಲ್ವಾ. ಅವ್ರನ್ನ ಇವ್ರನ್ನ ಇಂಟರ್ವ್ಯೂ ಮಾಡೋದು ನೋಡಿದ್ದೀವಿ, ದೆವ್ವಗಳನ್ನ ಇಂಟರ್ವ್ಯೂ ಮಾಡಿರೋ ಯಾವ ಯೂಟ್ಯೂಬರು ಕೂಡ ಆ ಒಂದು ಸಾಹಸ ಮಾಡಿಲ್ಲ. ನಾನು ಮಾಡಬೇಕು ಅಂದ್ಕೊಂಡ್ರೆ, ಆದರೆ ದೆವ್ವಗಳು ಯಾವುದೇ ರೀತಿಯಾಗಿ ನನಗೆ ಕೋಪ್ರೇಟ್ ಮಾಡೋಕ್ಕಾಗಿಲ್ಲ, ಕೋಪ್ರೇಟ್ ಮಾಡಿಲ್ಲ ಅವು ನನಗೆ ಅಲ್ವಾ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ. ಆ ಥರ ಒಂದು ಅವಕಾಶ ಮುಂದೆ ಯಾವಾಗನ ಸಿಗುತ್ತನ್ನೋ ಕಾದು ನೋಡೋಣ. ಕಾದು ನೋಡಿದಾಗ ಏನೋ ಆ ಥರ ಚಾನ್ಸ್ ಸಿಕ್ಕಿದ್ರೆ ಖಂಡಿತವಾಗೂ ಒಂದು ವ್ಲಾಗ್ ಮಾಡ್ತೀನಿ, ಖಂಡಿತವಾಗೂ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮಗೆ ನಿಮಿಷ ಬರುತ್ತೆ. ಆ ದೆವ್ವ ಜೊತೆ ಏನಾದರೂ ನಾವು ಇಂಟರ್ವ್ಯೂ ಮಾಡಿದಾಗ ಆ ವಿಡಿಯೋ ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ, ನೋಡಿದ್ರಲ್ಲ ಯಾಕೆ ಇವಾಗ ನೈಟ್ ಹೊತ್ತು ವ್ಲಾಗ್ ಮಾಡ್ತಾ ಇಲ್ಲ ಅಂತ ಒಂದು ಕಾರಣ. ಆ ಒಂದು ಕಾರಣ ನಿಮ್ಮ ಒಂದು ಪ್ರಶ್ನೆಗೆ ನಾನು ಆನ್ಸರ್ ಮಾಡಿದ್ದೀನಿ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿರೋ ಕಾಯ್ತಾ ಇರಿ. Take care, bye friends.